ನಮಸ್ತೆ ಎಲ್ಲರಿಗೂ ವೀಕ್ಷಕರೇ, ಇವತ್ತು ಆಷಾಢ ಮಾಸದ ಬಗ್ಗೆ ಮಾತಾಡೋಣ. ಸೊ ನೀವಿವತ್ತು ಏನು ತಿಳ್ಕೊಬೇಕು? ಆಷಾಢ ಮಾಸ ಅಂತ ಬಂದಿದ್ದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಬರೋದು ಏನು ಕಾರ್ಯ ಮಾಡಬೇಕು, ಏನು ಕಾರ್ಯ ಮಾಡಬಾರ್ದು, ಇದ್ರ ಬಗ್ಗೆ ಇವತ್ತು ನೀಟಾಗಿ ತಿಳ್ಕೊಳ್ಳೋಣ. ಹಾಗೆ ಆಷಾಢ ಮಾಸದ ಮಹತ್ವ ಏನು? ಆಷಾಢ ಮಾಸ ಅಂತಕ್ಕಂಥದ್ದು ನಾನು ಜನರ ಒಂದು ಸೈಕಾಲಜಿ ಬಗ್ಗೆ ಮಾತಾಡ್ಬಿಡ್ತೀನಿ. ಆಷಾಢ ಮಾಸದಲ್ಲಿ ಎಲ್ಲರಿಗೂ ಗೊತ್ತಿರೋದು ದೇವಿಯ ಪೂಜೆ ಜಾಸ್ತಿ. ಆಷಾಢ ಶುಕ್ರವಾರ ಆ ಪೂಜೆ ಈ ಪೂಜೆ. ಸೊ ಆಷಾಢ ಮಾಸದಲ್ಲಿ ದೇವರನ್ನು ಹೆಚ್ಚು ಪೂಜೆ ಮಾಡ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಭಕ್ತಿ ಜಾಸ್ತಿ ಮಾಡ್ತಾರೆ. ಆಧ್ಯಾತ್ಮಿಕ ಸಾಧನೆಗೆ ಒಂದು ಒಳ್ಳೆ ಟೈಮ್ ಅಂತ ಕರೀತಾರೆ ಆಷಾಢ ಮಾಸನ. ತುಂಬ ಒಳ್ಳೆ ಟೈಮ್. ದೇವಿ ಮಹಾತ್ಮೆ ಕತೆ ಕೇಳ್ತಕ್ಕಂಥದ್ದು, ಪ್ರತಿ ಶುಕ್ರವಾರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ವ್ರತಗಳನ್ನ ಮಾಡ್ತಕ್ಕಂಥದ್ದು. ಸೊ ಇದು ಆಷಾಢ ಮಾಸದಲ್ಲಿ ಹೆಚ್ಚು ಕಂಡು ಬರುತ್ತೆ. ಇದನ್ನು ಮಾಡ್ತಾರೆ ಕೂಡ. ಓಕೆ, ಇದು ಒಳ್ಳೆಯದು ಕೂಡ. ಪುಣ್ಯ ಸಂಪಾದನೆ ಮಾಡೋದಕ್ಕೆ, ಧ್ಯಾನ ಮಾಡೋದಕ್ಕೆ, ಮನಸ್ಸನ್ನು ಶಾಂತ ಮಾಡ್ಕೊಳ್ಳಿಕ್ಕೆ ಸೊ ಇದು ಒಳ್ಳೆಯ ಸಮಯ ಅಂತ ಕರೆದಿದ್ದಾರೆ. ಹಾಗೆ ಆಷಾಢ ಮಾಸದಲ್ಲಿ ಆಫರ್ಸ್ ಕೊಡ್ತಾರೆ ನಿಮಗೆ. ಗೋಲ್ಡ್ ಆಗಿರ್ಬೋದು, ಬಟ್ಟೆ ಅಂಗಡಿಲಾಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಏಕೆಂದರೆ ಆಷಾಢ ಮಾಸದಲ್ಲಿ ಹೆಚ್ಚು ಬೈ ಮಾಡೋಕ್ಕೆ ಯಾರೂ ಹೋಗಲ್ಲ. ಆಫರ್ ಕೊಡ್ತಾರೆ, ಡೆಫಿನೆಟ್ಲಿ ಬಳಸ್ಕೊಳ್ಳಿ. ಏಕೆಂದರೆ ಇದು ಜನರ ಸೈಕಾಲಜಿ. ನಂಗೆ ಆಷಾಢ ಮಾಸದಲ್ಲಿ ಆಫರ್ ಸಿಗುತ್ತೆ, ನಾನು ಹೋಗ್ತೀನಿ, ಇದಕ್ಕೂ ಗುಡ್ ಟೈಮ್. ಹಾಗೆ ನಾವು ಶುಭ ಕಾರ್ಯಗಳನ್ನ ಮಾಡಬೇಕಾ ಬೇಡವಾ ಅನ್ನೋದು ಬಹಳ ಜನರಿಗೆ ಕನ್ಫ್ಯೂಷನ್ನು, ಇನ್ನೊಂದು ಭಯ, ಇನ್ನೊಂದು ನಾವು ಮಾಡೋಕ್ಕೆ ಹೋದರೆ ಜನ ಏನಂತಾರೆ ಅನ್ನೋದು ಮನಸ್ಸಲ್ಲಿ ಬರ್ಬೋದು. ಸೊ ಆಷಾಢ ಮಾಸ ಅಂದರೆ ಮಳೆಗಾಲ. ದಯವಿಟ್ಟು ಇದನ್ನು ನೋಟ್ ಮಾಡ್ಕೊಳ್ಳಿ, ಎಂಡ್ವರೆಗೂ ನೋಡಿ, ಕರೆಕ್ಟಾಗಿ ಮೈಂಡ್ ಒಳಗಡೆ ಹೋಗುತ್ತೆ ನಾನು ಹೇಳ್ತಕ್ಕಂಥದ್ದು. ಆಷಾಢ ಮಾಸ ಅಂದರೆ ಮಳೆಗಾಲ. ಮಳೆಗಾಲ ಅಂದರೆ ಎಲ್ಲರಿಗೂ ಬರೋದು ಇರಿಟೇಷನ್. ನಾನು ಹೊರಗಡೆ ಹೋಗಿ ಶಾಪಿಂಗ್ ಮಾಡೋಕ್ಕಾಗಲ್ಲ, ಏನು ಬೈ ಮಾಡೋಕ್ಕಾಗಲ್ಲ, ಕಾರ್ಯಗಳು ಮಾಡೋಕ್ಕಾಗಲ್ಲ, ಆಟೋಮೆಟಿಕ್ಲಿ ಮನಸ್ಸಲ್ಲಿ ಬರುತ್ತೆ. That is secret. ಹಿಂದಿನ ಕಾಲದಲ್ಲಿ ಆಷಾಢ ಮಾಸದಲ್ಲಿ ಮಳೆಗಾಲದಲ್ಲಿ ಒಂದು ಮದುವೆ ಮಾಡಬೇಕಾದ್ರೆ ಅವಾಗ ಮಣ್ಣು ರೋಡಿತ್ತು, ಇವಾಗ ಸಿಮೆಂಟ್ ರೋಡು, ತಾರ್ ರೋಡ್ ಎಲ್ಲ ಬಂದಿದೆ. ಆ ಮಣ್ಣು ರೋಡಲ್ಲಿ ಗಾಡಿಗಳು ಊದ್ಕೊಳ್ಳವು. ನೀವು ಸೈಕಲಲ್ಲಿ ಹೋಗ್ತೀರಾ, ಬೈಕಲ್ಲಿ ಹೋಗ್ತೀರಾ, ಎತ್ತಿನ ಗಾಡಿ ಜಾಸ್ತಿ ಅವಾಗ, ಟ್ಯಾಕ್ಟ್ರಲ್ಲಿ ಹೋಗ್ತೀರಾ, ಊದ್ಕೊಳ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ, ಇರಿಟೇಷನ್ನು, ಹಿಂಸೆ ಆಗ್ತಕ್ಕಂಥದ್ದು ಹಿಂದಿನ ಕಾಲದಲ್ಲಿತ್ತು. ಬಟ್ ಈ ಕಾಲದಲ್ಲಿ ಬೈಕ್ ಇದೆ, ಒಳ್ಳೆ ರೋಡ್ ಇದೆ, ಕಾರಿದೆ, ಎಲ್ಲ ಎಸ್ಪೆಷಲಿ ಕಾರ್ ಜಾಸ್ತಿ ಬಳಸ್ತಾರೆ, ಕ್ಯಾಬ್ ಜಾಸ್ತಿ ಬಳಸ್ತಾರೆ, ಆಟೋ ಜಾಸ್ತಿ ಬಳಸ್ತಾರೆ. ಹಿಂದಿನ ಕಾಲಕ್ಕೂ ಈ ಕಾಲಕ್ಕೂ ಡಿಫ್ರೆನ್ಸ್ ಇದೆ. ಶಾಸ್ತ್ರವನ್ನು ಆ ಕಾಲಕ್ಕೆ ಮ್ಯಾಚ್ ಮಾಡ್ಕೋಬೇಕು. ಈ ಕಾಲದಲ್ಲಿ ಎಲ್ಲ ಇರೋದ್ರಿಂದ ಮದುವೆ ಕಾರ್ಯವನ್ನು ಡೆಫಿನೆಟ್ಲಿ ಮಾಡ್ಬೋದು. ಆಷಾಢ ಮಾಸದಲ್ಲಿ ಮಾಡಬೇಕಾ ಬೇಡವಾ? ಡೆಫಿನೆಟ್ಲಿ ಮಾಡ್ಬೋದು. ಜನರಿಗೆ ಭಯ, ನಾವು ಮಾಡೋಕ್ಕೆ ಹೋದರೆ ಪಕ್ಕದ ಮನೆಯವ್ರು ಮಾತಾಡ್ತಾರೆ, ಆಷಾಢ ಮಾಸದಲ್ಲಿ ಮಾಡ್ತವ್ರಂತೆ, ಇದೇ ಜನರಿಗೆ ಹಿಂಸೆ ಇವತ್ತು. ಸೊ ಯಾರಿಗೆ ಅರ್ಜೆಂಟ್ ಮದುವೆ ಆಗಲೇಬೇಕು ಅನ್ನೋ ಪರಿಸ್ಥಿತಿ ಇದೆ, ಆಷಾಢ ಮಾಸದಲ್ಲಿ ಮಾಡ್ಕೋಬೋದು. ಮಳೆಗಾಲ ಅಂತ ಹೇಳ್ತೀವಿ, ಡೆಫಿನೆಟ್ಲಿ ಹಿಂದಿನ ಕಾಲದಲ್ಲಿ ಒಂದು ಶಾಮಿಯಾನ ಹಾಕೋ ಅಥವಾ ದೊಡ್ಡ ಒಂದು ಪ್ರದೇಶದಲ್ಲೋ ಏನೋ ಅದಕ್ಕೆ ಪ್ರೊಟೆಕ್ಟ್ ಇರಲಿಲ್ಲ. ಮಳೆ ಬಂದರೆ ನೆಂದೋಗ್ಬಿಡ್ತಾಯಿತ್ತು, ಅಡುಗೆ ಮಾಡೋಕ್ಕಾಗ್ತಿರ್ಲಿಲ್ಲ, ಕಟ್ಟಿಗೆ ನೆಂದೋಗ್ತಾ ಇದ್ದೋ. ಸೊ ಈ ರೀತಿ ಪರಿಸ್ಥಿತಿ ಇದ್ದಾಗ ಹಿಂದಿನ ಕಾಲದಲ್ಲಿ ಸಮಸ್ಯೆ ಆಗ್ತಿತ್ತು. ಈಗ ನಿಮಗೆ ಛತ್ರ ಇದೆಯಲ್ಲ, ಒಳಗಡೆ ಯಾವ ಮಳೆನೂ ಬರಲ್ಲ, ಏನೂ ಬರಲ್ಲ, ಹಿಂಸೆ ಆಗಲ್ಲ. ಬರೋರು ಕಾರಲ್ಲಿ ಬರ್ತಾರೆ ಅಥವಾ ಬಸ್ಸಲ್ಲಿ ಬರ್ತಾರೆ ಅಥವಾ ಆಟೋದಲ್ಲಿ ಬರ್ತಾರೆ. ಮ್ಯಾಕ್ಸಿಮಮ್ ಬೈಕಲ್ಲಿ ಬಂದರೂ ಹೆಂಗೋ ಮೇಂಟೈನ್ ಮಾಡ್ಕೋಬೋದು. ದಿನಪೂರ್ತಿ ಮಳೆ ಏನು ಸುರಿಯಲ್ಲ, ಒಂದು ಬಿಟ್ ಆಫ್ ಮಳೆ ಟೈಮ್ ಕೊಟ್ಟೆ ಕೊಡುತ್ತೆ. ಇವಾಗೆಲ್ಲ ವೆದರ್ ಬಗ್ಗೆ ಗೊತ್ತು, ಟಿ ವಿಲಿ ಹೇಳ್ತಾ ಇರ್ತಾರೆ ಈ ದಿನದಿಂದ ಈ ದಿನದಲ್ಲಿ ಮಳೆ ಬರೋ ಸಾಧ್ಯತೆ, ಆ ಟೈಮ್ ಬಿಡಿ, ಬೇರೆ ಟೈಮಲ್ಲಿ ಮಡಿಕೊಳ್ಳಿ ಆಷಾ ಆಷಾಢ ಮಾಸದಲ್ಲಿ. That is secret. ನಾನೊಂದು ವಾಹನ ಖರೀದಿ ಮಾಡಬೇಕಾ? ಡೆಫಿನೆಟ್ಲಿ ಮಾಡ್ಬೋದು. ಗೋಲ್ಡ್ ತೊಗೋಬೇಕಾ, ಸಿಲ್ವರ್ ತೊಗೋಬೇಕಾ? ಡೆಫಿನೆಟ್ಲಿ ತೊಗೋಬೋದು. ಯಾವುದಕ್ಕೂ ಕೆಟ್ಟದ್ದು ಅಂತ ಶಾಸ್ತ್ರದಲ್ಲಿ ಹೇಳಿಲ್ಲ. ಮಳೆಗಾಲ ಹಿಂಸೆ ಆಗ್ಬೋದು ಅಂತ ಹೇಳಿದ್ದಾರೆ ಹೊರತು ನೀವು ಇದನ್ನು ತೊಗೊಂಡ್ರೆ ನಿಮಗೆ ಕೆಟ್ಟದ್ದಾಗತ್ತೆ, ಅದನ್ನು ತೊಗೊಂಡ್ರೆ ಕೆಟ್ಟದ್ದಾಗತ್ತೆ ಎಲ್ಲೂ ಹೇಳಿಲ್ಲ. ದಯವಿಟ್ಟು ಇದನ್ನು ಮನಸ್ಸಲ್ಲಿಟ್ಕೊಂಡು ಏನೇನು ಶುಭ ಕಾರ್ಯ ಮಾಡಬೇಕು ಅನಿಸುತ್ತೆ, ದೇವ್ರ ಪೂಜೆ ಮಾಡ್ತೀರಾ ಮಾಡಿ, ಬೈಕ್ ತೊಗೋತೀರಾ, ಕಾರ್ ತಗೋತೀರಾ ಮಾಡಿ, ಶುಭ ಸಂದರ್ಭಗಳು ಮದುವೆ ಮಾಡ್ತೀರಾ ಮಾಡಿ, ನೋ ಪ್ರಾಬ್ಲಮ್. ನಿಮ್ಗೆ ಏನೇನು ಅನಿಸುತ್ತೋ ಪ್ರತಿಯೊಂದು ಮಾಡ್ಬೋದು. ನಿಮ್ಮ ಮನಸ್ಸಿಗೆ ಖುಷಿ ಕೊಡ್ತಕ್ಕಂಥದ್ದು ಮಾಡಿ. ಆಷಾಢ ಮಾಸದಲ್ಲಿ ಯಾವುದು ಕೆಟ್ಟದ್ದಿಲ್ಲ. ಆದರೆ ಸಾರ್ ಇಲ್ಲ ಸಾರ್, ನನಗೆ ಜನಗಳ ಪ್ರೆಷರ್ ಬರುತ್ತೆ ಮದುವೆ ಮಾಡೋಕ್ಕೆ ಹೋದರೆ, ಸೊ ಮನಸ್ಸಿಗೆ ಸಮಾಧಾನ ಇಲ್ಲ, ಸುಮ್ಮನೆ ಇದ್ಬಿಡಿ. ಆದರೆ ಮಾಡ್ಬೋದಾ? ಮಾಡ್ಬೋದು, ಕೆಟ್ಟದ್ದಾಗಲ್ಲ. ಈ ಕಾನ್ಸೆಪ್ಟನ್ನ ದಯವಿಟ್ಟು ಎಲ್ಲರೂ ಮನಸ್ಸಲ್ಲಿ ಇಟ್ಕೋಬೇಕು. ಸೊ ಇದು ದೈವಿಕ ಆರಾಧನೆಗೆ ಒಳ್ಳೆ ಟೈಮ್ ಅಂತ ಹೇಳ್ತಾರೆ ಸೈಕಾಲಜಿ ಪ್ರಕಾರ. ಜನರಿಗೆ ಖುಷಿ, ಓ ದೇವ್ರು ಮಾಡೋಣ ಸರ್, ಯಾವ ದೇವ್ರು ಮಾಡೋಣ, ಸೊ ಈ ಥರ ಎಲ್ಲ ಹೋಗ್ತಕ್ಕಂಥದ್ದು ಆಷಾಢ ಮಾಸದಲ್ಲಿ. ಇದು ಖುಷಿ, ಯಾರು ಏನು ಅನ್ನಲ್ಲ ಇದಕ್ಕೆ. ಏನಾದರೂ ಕಾರು ಬೈಕ್ ತತ್ತಾ ಇದ್ದೀರಾ ಅಂದರೆ ಅವ್ರೇನಂತಾರೋ ಇವ್ರೇನಂತಾರೋ ಒಂಥರ ಫೀಲ್, ಆ ನೆಗೆಟಿವ್ ಫೀಲ್ ಬಿಡಿ. ನಿಮಗೆ ಒಳ್ಳೇದಾಗಬೇಕಾ? ಆಷಾಢ ಮಾಸದಲ್ಲಿ ಆಫರ್ ಕೊಡ್ತಾರೆ, ಒಳ್ಳೇದು ಮಾಡ್ಕೊಳ್ಳಿ, ನೀವೇ ಯೂಸ್ ಮಾಡ್ಕೋಬೋದು ಇದೆಲ್ಲ. ಅಂಗಡಿಯವ್ರಿಗೂ ಗೊತ್ತು ಆಷಾಢ ಮಾಸ ಅಂದರೆ ಜನ ಬರಲ್ಲ. ಜನಗಳಿಗೆ ಹೇಳ್ತಾ ಇದ್ದೀನಿ, ಯೂಸ್ ಮಾಡ್ಕೊಳ್ಳಿ. ಕಡಿಮೆ ದುಡ್ಡಿಗೆ ಬೇಕು ಅಂತಾರೆ ಹೋಗಿ, ಎಕ್ಸ್ಟ್ರಾ ಆಫರ್ ಬೇಕಾ ಹೋಗಿ. ಯೂಸಿಂಗ್ this ಆಷಾಢ ಮಾಸ ಒಳ್ಳೆಯದೇ ಆಗುತ್ತೆ. ಇದನ್ನು ತಪ್ಪಿಸ್ಬೇಕು ಅಂತ ಎಲ್ಲೂ ಇಲ್ಲ. ಆಷಾಢ ಮಾಸ ಅಂದರೆ ಎಲ್ಲದಕ್ಕೂ ಶುಭ. ನಿಮ್ಮ ಸಿಚುವೇಶನ್ ನೋಡಿಕೊಂಡು, ನಿಮ್ಮ ಮನಸ್ಥಿತಿ ನೋಡಿಕೊಂಡು ಏನು ಬೇಕಾದರೂ ಮಾಡ್ಬೋದು. ಓಕೆ, ಇಷ್ಟನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದೇ ರೀತಿ ಅಸ್ಟ್ರಾಲಜಿ ವೀಡಿಯೋಸ್ಗಾಗಿ ನೀವು ಈ ವಿಡಿಯೋ ಕೂಡ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇದೇ ಥರ ವೀಡಿಯೋಗಳನ್ನ ನಿಮಗೆ ಕೊಡ್ತಾ ಬರ್ತೀವಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.